Hi hello friends, welcome back to my channel. Friends ನೋಡಿರಿ, ಇವತ್ತು ಏನು ವಿಡಿಯೋ ಮಾಡತ್ತೀನಿ ಅಂದ್ರೆ ಒಂದು ಸ್ವಲ್ಪ ಸ್ಯಾರಿ ಇದ್ದು fall ಹಾಕುವ. ಸೊ ಅದ್ರನ್ನ ಇಲ್ಲಿ ವಿಡಿಯೋ ಒಳಗೆ ತೋರ್ಸತ್ತೀನಿ ನೋಡಿರಿ. ಒಂದು ಏಳರಿಂದ ಎಂಟು ಸ್ಯಾರಿ ಬಂದವು, ಅದ್ರನ್ನ ಈಗ ಪೀಕೋ fall ಮಾಡಬೇಕು. ಇಲ್ಲಿ ಮಷಿನ್ ತೊಗೊಂಡು ಇಟ್ಕೊಂಡೀನಿ ಈ ಕಡೆ. ಇಲ್ಲಿ ನೋಡಿರಿ, ಇಲ್ಲಿ ಗ್ರೀನ್ ಕಲರ್ ಒಂದು ಫಸ್ಟಿಗೆ ನಾ ಇಲ್ಲಿ fall ತೊಗೊಂಡೀನಿ. ಒಂದು ಗ್ರೀನ್ ಕಲರ್ ಸ್ಯಾರಿ ಐತಿ, ಅದನ್ನು ತೊಗೊಂಡ fall ಹಾಕಕ್ಕಿದ್ದೀನಿ. ಎಷ್ಟು ನಾವು ಮನೆ ಕೆಲಸ ಮಾಡಿ ಮನ್ಯಾಗ ಕೂತ್ರೂ ಖಾಲಿ ಅನ್ನಿಸ್ತೈತಿ. ಅದಕ್ಕೆ ಸೊ ಸ್ವಲ್ಪ ಏನರ ನಮ್ದತ್ತ ಹೇಳಿ earning ಇರಬೇಕು. ಅದ್ರ ಸಲುವಾಗಿ ಈಗ ಕಡಿಮೆ ಅಂದರೂ ಒಂದು fall ಹಾಕಕ್ಕೆ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ನಾವು ಒಂದು ಫಾಲಿಗೆ ಹತ್ತು ಹನ್ನೆರಡು ರೂಪಾಯಿ ಕೊಟ್ಟಂದ್ರೂ ಒಂದು ನಲ್ವತ್ತು ರೂಪಾಯಿ ತನಕನೂ ನಮ್ಗೆ ಸೇವ್ ಆಗ್ತೈತಿ. ಸೊ ಒಂದು ಸಾರಿಗೆ ನಲ್ವತ್ತು ರೂಪಾಯಿ ಅಂದ್ರೆ ಒಂದು ನಾಲ್ಕು ಸಾರಿಗೆ ಎಷ್ಟಾಯ್ತು ನೀವು ಕೌಂಟ್ ಮಾಡಿರಿ. ಹಂಗನ ಇಲ್ಲಿ ನೋಡಿರಿ, fall ಹಾಕತ್ತೀನಿ ಸ್ಯಾರಿಗೆ. ಒಂದೊಂದು ಕಡೆ ರೇಟ್ ಕೂಡ ಜಾಸ್ತಿ ಇರ್ತೈತಿ. ಈ ರೀತಿ ನಾನು ಸ್ಯಾರಿಗೆ fall ಹಾಕ್ತೀನಿ. ಒಂದು ದಿನದ ನಂದು earning ಎಷ್ಟಾಗತ್ತೈತಿ ಹೇಳಿ ನೀವೇ ನೋಡಿ ಕೌಂಟ್ ಮಾಡಿ ಹೇಳಿಕ್ರಿ. ಒಂದು ಏಳರಿಂದ ಎಂಟು ಸಾಡಿ ಅಂದ್ರೆ ನೀವು ಕಡಿಮೆ ಐವತ್ತು ರೂಪಾಯಿನ ಹಿಡಿದ್ರೂ ಒಂದು ಐವತ್ತು ರೂಪಾಯಿ ಹಿಡಿದ್ರೂ ಐದು ಎಂಟ್ಲೆ ನಲ್ವತ್ತಂದ್ರೆ ನಾವು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಒಂದು ದಿನಕ್ಕೆ ಫೋರ್ ಹಂಡ್ರೆಡ್ ಆದ್ರೆ ಡೈಲಿ ಕೌಂಟ್ ಮಾಡಿರಿ. ಡೈಲಿ ಒಂದೊಂದು ಸತಿ ಇರ್ತಾವೆ ಸ್ಯಾರಿ, ಒಂದೊಂದು ಸಾರಿ ಇರಂಗಿಲ್ಲ. ನಮ್ದಂತ ಹೇಳಿ ಸ್ವಲ್ಪ ಏನಾದರೂ earning ಇರಲೇಬೇಕು, ಇರ ಇರಬೇಕು ನೋಡಿರಿ. ಸುಮ್ಮನೆ ನಮ್ಗೆ ಯಾ ಅಂದ್ರೆ ಏನಾದರೂ ತೊಗೊಳಕ್ಕೆ ಅಥವಾ ಅದೇ ದುಡ್ಡು ಸೇವ್ ಮಾಡ್ರೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ. ಅದಕ್ಕೆ ಸೊ ಈ ರೀತಿ fall ಹಾಕೋದು, ಅದೇ ಬ್ಲೌಸ್ ಸ್ಟಿಚ್ ಮಾಡೋದು, ಈ ರೀತಿ ಆಮೇಲೆ ಕುಚ್ಚು ಕಟ್ಟೋದು, ಈ ರೀತಿ ಮನ್ಯಾಗ ಕೂತ ನಾವು ಏನಾದರೂ ಸ್ವಲ್ಪ ದುಡ್ಡನ್ನು earning ಮಾಡ್ಬೋದು ರೀ. ಇವತ್ತಿಗೆ ನಮ್ಗೆ ಐವತ್ತು ರೂಪಾಯಿ ಅಂದ್ರೂ ಯಾರು ಕೊಡೋಂಗಿಲ್ಲ, ನೂರು ರೂಪಾಯಿ ಅಂದ್ರೂ ಯಾರು ಕೊಡೋಂಗಿಲ್ಲ. ಅದೇ ರೀತಿ ಅದನ್ನ ಈ ರೀತಿ ನಾವು ಏನಾದರೂ ಒಂದು ಮನ್ಯಾಗ ಮಾಡ್ಕೋತಿದ್ರೆ ಅಂದ್ರೆ ಹೊರಗಡೆ ಹೋದ್ರೆ ಅಂತೂ ದುಡ್ಡು ಸಿಕ್ಕ ಸಿಗ್ತೈತಿ. ಬಟ್ ಮನ್ಯಾಗ ಕೂತು ಮನೆಯೆಲ್ಲ ನೋಡಿಕೊಂಡು ಈ ರೀತಿ ವರ್ಕ್ ಮಾಡೋದ್ರಿಂದ ನಮ್ಮ ಮನೆ ಮನೆಗೂ ಹೆಲ್ಪ್ ಆಗ್ತೈತಿ, ಹಂಗೆ ನಮ್ಗೆ ಸ್ವಲ್ಪ ದುಡ್ಡು ಸೇವ್ ಆಗ್ತೈತಿ ಮತ್ತು earning ಆಕ್ಕತಿ.
ಈಗ ನೋಡಿರಿ, ಯಾವುದನ್ನು ನಾವು ಹೊರಗೆ ಹೋಗಿ ಕಲಿಯೋ ಕಲಿಯುವಂಥ ನೆಸೆಸಿಟಿ ಅಂತೂ ಯಾವುದೂ ಇಲ್ಲ. ನಿಮ್ಗೆ ಸ್ವಲ್ಪ ಸ್ಟಿಚಿಂಗ್ ಗೊತ್ತಿದ್ರೆ ಸಾಕು, ಮನ್ಯಾಗ ಕೂತ ನೀವು ಯೂಟ್ಯೂಬ್ ಮೇಲೆ ಎಲ್ಲನೂ ಸ್ಟಿಚ್ ಮಾಡೋದು ಕಲ್ಕೋಬೋದು. ಅಥವಾ ಒನ್ ಪೀಸ್ ಡ್ರೆಸ್ ಆಯಿತು, ಬೇಬಿ ಫ್ರಾಕ್ಸ್ ಆಯಿತು, ಎಲ್ಲನ ಕಡಿಮೆ ಅಂದರೂ ಒಂದೊಂದು ಫ್ರಾಕಿಗೆ ಟೂ ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಚಾರ್ಜ್ ಮಾಡ್ರೂ ನಮಗೆ ಏನು ಲಾಸ್ ಅಂತೂ ಇಲ್ಲ. ನಾವು ಐದು ರೂಪಾಯಿ ಕೊಟ್ಟು ದಾರ ತಂದು ಅದ್ರೊಳಗೆ ಎರಡು ಫ್ರಾಕ್ ಸ್ಟಿಚ್ ಮಾಡ್ರೆ ನಮ್ಗೆ ಎಷ್ಟೋ earning ಆಗ್ತೈತಿ ಮತ್ತು ಹೆಲ್ಪು ಆಗ್ತೈತಿ. ಈ ರೀತಿ ಯಾರ್ಯಾರ ಮನ್ಯಾಗ ಕೂತ ಸ್ಟಿಚ್ ಮಾಡಿ earning ಮಾಡಾಕತ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ, ತಿಳಿಸ್ರಿ ಫ್ರೆಂಡ್ಸ.
ನಮ್ಗೆ ಒಟ್ಟು ಬಟ್ಟೆನೇ ಇಲ್ದಾಗ ಯಾವುದಾದ್ರೂ ಹೊಸ ಡಿಸೈನ್ನ ಟ್ರೈ ಮಾಡ್ಕೊತಾನೆ ಇರಬೇಕು. ಹಿಂಗೆ ಎಲ್ಲ ಮಾಡೋದ್ರಿಂದ ಯಾರಾದರೂ ನಮ್ಮ ಬ್ಲೌಸನ್ನ ಡಿಸೈನಾಗಿ ಸ್ಟಿಚ್ ಮಾಡ್ಕೊಂಡಾಗ ಯಾರಾದರೂ ನೋಡಿದ್ರೆ ನಮಗೂ ಇದೇ ರೀತಿ ಮಾಡಿಕೊಡು ಅಂಥೇಳಿ ಕೇಳ್ತಾರೆ. ಅದರಿಂದ ಕೂಡ ನಮ್ಮದು earning ಜಾಸ್ತಿ ಆಗುವಂಥ ಚಾನ್ಸಸ್ ಇರ್ತೈತಿ. ಈಗ ನೋಡಿರಿ, ಇದು ಮೂರನೇ ಸ್ಯಾರಿ ನಾವು fall ಹಾಕೋದು. ಈ ವಿಡಿಯೋ ಹೆಂಗಂತ ತಿಳಿ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.